ಇಲ್ಲೇ ಸ್ವತಃ ತಾಯಿ ಬಂದು ನೆಲೆಗೊಂಡು ಬಂದಂತ ಭಕ್ತರನ್ನ ಅವರವರ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟು ಆಶೀರ್ವಾದನ ಕೊಡುವಂಥದ್ದು ವಿಶೇಷ. ಹಾಗಾಗಿ ಈ ಭೀಮನ ಅಮಾವಾಸ್ಯೆಗೆ ಲಕ್ಷಾಂತರ ಜನ ದರ್ಶನ ಪಡೆದು ಅಮ್ಮನ ಕೃಪೆಗೆ ಪಾತ್ರರಾಗಿದ್ದರೆ ನಾವು ನೋಡಬೇಕಾದ್ರೆ ಒಂದು ಕಣ್ಣಿನ ಹಬ್ಬ ಅಂತ ಹೇಳ್ಬೋದು ನಾವಿವತ್ತು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ. ಶ್ರೀ ಭದ್ರಕಾಳಿಯೇ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ, ಗುರುದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ದೇವಸ್ಥಾನ ಪ್ರಧಾನ ಅರ್ಚಕರು ಮತ್ತೆ ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಭಕ್ತರ ಕಣ್ಣೀರು ಒರೆಸುತ್ತಾ ಭಕ್ತರ ಸಮಸ್ಯೆಗಳನ್ನ ಪರಿಹಾರ ಮಾಡಿ ಜಗತ್ತಿಗೆ ಜಗಜ್ಜನಿಯಾದಂಥ, ಜಗತ್ತಿಗೆ ತಾಯಿ ಸ್ವರೂಪಳಾದಂಥ, ಇಡೀ ನಮ್ಮ ಎಲ್ಲ ಜಗತ್ತಿಗೆ ಮಾತೃರೂಪವಾಗಿರುವಂಥ ತಾಯಿ bhadrakali ಸಾನ್ನಿಧ್ಯ ವಿಶೇಷವಾಗಿ ಒಂದು ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ವಿಶೇಷ ಒಂದು ಪೂಜಾ ಕಾರ್ಯಕ್ರಮಗಳ ಈ ಕ್ಷೇತ್ರದಲ್ಲಿ ಒಂದು ಏರ್ಪಡಿಸಲಾಗಿದೆ. ಏನಪ್ಪ ವಿಶೇಷತೆ? ಈ ಭೀಮನ ಅಮಾವಾಸ್ಯೆ ಅನ್ನೋದೇ ಒಂದು ವಿಶೇಷ ನಮಗೆ. ಈ ಭೀಮನ ಅಮಾವಾಸ್ಯೆಗೆ ಈ ಆಷಾಢದ ಪೂರ್ತಿ ಏನು ಆಷಾಢದ ಪ್ರಾರಂಭ ದಿನದಿಂದ ಭೀಮನ ಅಮಾವಾಸ್ಯೆವರೆಗೆ ಪ್ರತಿ ದಿನ ಸಹ ವಿಶೇಷವಾಗಿ ಒಂದು ಶಕ್ತಿ ದೇವಸ್ಥಾನಗಳಲ್ಲಿ ಪೂಜೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಈ ಆಷಾಢ ಮಾಸ ನಾವು ಆಡಿ ಮಾಸ ಅಂತೀವಿ. ಈ ಆಡಿ ಮಾಸದಲ್ಲಿ ಯಾವುದೇ ದೇವತೆಗಳಿಗೆ ಹೋಗಿ ನಾವು ಪೂಜೆ ಮಾಡಿ ಸಲ್ಲಿಸಿದಾಗ ಅದರಿಂದ ಅನುಗ್ರಹ ಆಗುವಂಥದ್ದು ಇರ್ತದೆ. ಹಾಗೆ ಈ ಭೀಮನ ಅಮಾವಾಸ್ಯೆಗೆ ಇಲ್ಲಿ ಬರುವಂತ ಭಕ್ತರಿಗೆ ಅವರವರ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿ ಅಂತೇಳಿ ಈ ಕ್ಷೇತ್ರದಲ್ಲಿ ವಿಶೇಷವಾದ ಒಂದು ಯಾಗ ಪೂಜೆಗಳನ್ನ ಏರ್ಪಡಿಸಲಾಗಿದೆ.
ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು, ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಈ ಭೀಮನ ಅಮಾವಾಸ್ಯೆಗೆ ಇವತ್ತು ತಾಯಿಯ ದರ್ಶನ ಪಡೆದು ಲಕ್ಷಾಂತರ ಜನ ಇವತ್ತು ತಾಯಿಯ ದರ್ಶನ ಪಡೆದಿದ್ದಾರೆ. ತುಂಬಾ ಕಡೆಯಿಂದ ಬಂದು ಆ ಶಿವನ ಅಮ್ಮನವರ ದರ್ಶ ದರ್ಶನ ಪಡೆದು ಅವರ ಜೀವನವನ್ನು ಪುನೀತರಾಗಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ಸುಮಾರು ಬೆಳಗ್ಗೆಯಿಂದ ರಾತ್ರಿವರೆಗೆ ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮ, ಅಮ್ಮನವರಿಗೆ ಒಂದು ವಿಶೇಷವಾದ ಒಂದು ಅಲಂಕಾರ, ಒಂದು ಹಬ್ಬನೇ ಅಂತ ಹೇಳ್ಬೋದು. ಈ ಕ್ಷೇತ್ರದಲ್ಲಿ ಒಂದು ಒಂದು ಜಾತ್ರೆನೇ, ಒಂದು ಹಬ್ಬನೇ ಇಲ್ಲಿ ನಡೀತಾ ಐತೆ. ಕೈಲಾಸನೇ ಇಲ್ಲಿದೆ, ದೇವಲೋಕನೇ ಇಲ್ಲಿದೆ. ಆ ತಾಯಿ ಆ ಗರ್ಭದ ಗುಡಿಯಲ್ಲಿ ಪುಷ್ಪದಿಂದ ಅಲಂಕಾರಗೊಳಿತಾಗಿ ರಾಜೋರೋಷವಾಗಿ ಬಂದಂತ ಭಕ್ತರನ್ನ ಕರೆದು ಆಶೀರ್ವಾದ ಮಾಡಿ ಕಳಿಸುವಂತ bhadrakali ಸಮೇತವಾಗಿ ಕೂತಿರುವಂತ ಮುಕ್ಕಂಡೇಶ್ವರ. ನೋಡಿ, ವಿಶೇಷವಾಗಿ ನಾವು ಎಲ್ಲೂ ಹೋಗ್ಬೇಕಾಗಿರೋದಿಲ್ಲ, ನಮ್ಗೆ ಇಲ್ಲೇ ಕೈಲಾಸ, ಇಲ್ಲೇ ಎಲ್ಲ ಸಿಗುವಂಥದ್ದು ವಿಶೇಷವಾಗಿರುತ್ತೆ. ಇಲ್ಲೇ ಸ್ವತಃ ತಾಯಿ ಬಂದು ನೆಲೆಗೊಂಡು ಬಂದಂತ ಭಕ್ತರನ್ನ ಅವರವರ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟು ಆಶೀರ್ವಾದನ ಕೊಡುವಂಥದ್ದು ವಿಶೇಷ. ಹಾಗಾಗಿ ಈ ಭೀಮನ ಅಮಾವಾಸ್ಯೆಗೆ ಲಕ್ಷಾಂತರ ಜನ ದರ್ಶನ ಪಡೆದು ಅಮ್ಮನ ಕೃಪೆಗೆ ಪಾತ್ರರಾಗಿದ್ದರೆ ನಾವು ನೋಡ್ಬೇಕಾದ್ರೆ ಒಂದು ಕಣ್ಣಿನ ಹಬ್ಬ ಅಂತ ಹೇಳ್ಬೋದು ನಾವು ಇವತ್ತು. ಇವತ್ತು ಕ್ಷೇತ್ರದಲ್ಲೇ ಒಂದು ಹಬ್ಬ, ಕಣ್ಣಿನ ತುಂಬ್ಕೊಳ್ಬೇಕಾದ್ರೆ ದೊಡ್ಡ ಹಬ್ಬ. ಹಾಗಾಗಿ ಆ ಕ್ಷೇತ್ರದ ಎಲ್ಲ ಇಲ್ಲಿ ನಡೆದಿರುವಂತ ಎಲ್ಲ ಒಂದು ಕಾರ್ಯಕ್ರಮನ ವೀಕ್ಷಿಸುವವರಿಗೆ ಅಮ್ಮನ ಕಡೆಯಿಂದ ಎಲ್ಲರಿಗೂ ಅಷ್ಟೈಶ್ವರ್ಯನ ಕೊಟ್ಟು ಆರೋಗ್ಯ ಭಾಗ್ಯವನ್ನು ಕೊಟ್ಟು ದಯಪಾಲಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿ ಇರುವಂತಹ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಬಳಿ ಇರುವ ಶ್ರೀ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.